ಸಂಪತ್ತಿ ಭಾಳ ಕೆಟ್ಟಿದ. ಗಂಡ ಹೆಂಡತಿನ ಬ್ಯಾರೆ ಮಾಡ್ತದ, ಅಪ್ಪ ಮಕ್ಕಳನ್ನ ಬ್ಯಾರೆ ಮಾಡ್ತದ, ಅಣ್ಣ ತಮ್ಮನ ಬ್ಯಾರೆ ಮಾಡ್ತದ. ಬಹಳ ವಿಚಿತ್ರ. ಅದಕ್ಕ ಲಕ್ಷ್ಮೀ ಬೆನ್ ಹತ್ತಬ್ಯಾಡ್ರಿ. ಲಕ್ಷ್ಮೀ ಬೆನ್ ಯಾರು ಹತ್ತ ನಾವು ದರಿದ್ರಿ ನನ್ನ ಭಾಷೆದಾಗ. ಮತ್ತ ಯಾರ ಬೆನ್ನ ಲಕ್ಷ್ಮಿ ಹತ್ತಾಳೋ ಆ ಶ್ರೀಮಂತ. ಇದಂಗ್ರಿ ಮಹಾರಾಜಿ, ಸಾದಾ ಸೀದಾ ಅದು. ಸೂರ್ಯನ ಕಡೆ ಮುಖ ಮಾಡಿ ಹೋಗ್ರಿ, ನಿಮ್ಮ ನ್ಯಾಳ ನಿಮ್ಮ ಬೆನ್ನು ಹತ್ತೈತಿ. ಕರಿಬೇಡ. ಯಾ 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 ಟಾಮಿ ಜುಮ್ಮಿ ಕಾಯಿ ಕರಾಯ लागत नाही. ಸೂರ್ಯನ ಕಡೆ ಮುಖ ಮಾಡಿ ಹೊಂಟ್ರಿ, ನಿಮ್ಮ ನ್ಯಾಳ ನಿಮ್ ಬೆನ್ನು ಹತ್ತತಿ. ಹತ್ತತಿ ಇಲ್ಲೋ? ಅದ ಸೂರ್ಯನ ಕಡೆ ಡುಬ್ಬ ಮಾಡಿ ಹೋಗ್ರಿ ನೋಡು, ನಿಮ್ ನ್ಯಾಳ ನಿಮ್ಮ ಮುಂದ ನಿಮ್ಮ ಮುಂದ ನಿಮ್ಮ ಮುಂದ ಹೋಗ್ತದ. ಹಿಡ್ಕೊಳ್ರಿ ನೋಡಿ, ಸಿಗ್ತೈತೇನ? ಇಲ್ಲಲ್ಲ, ಇಲ್ಲಲ್ಲ. ನೋಡ್ರಿ ಎಷ್ಟು ಈಜಿ ಐತಿ. ನಿಮ್ಮ ನ್ಯಾಳ ನಿಮ್ಮನ್ನ ಬಿಟ್ಟು ಹೋಗ್ಬೇಕೋ, ನಿಮ್ ಬೆನ್ ಹತ್ತಬೇಕೋ? ನಿಮ್ಮ ಸಂಪತ್ತಿ ನಿಮ್ ಬಿಟ್ಟು ಹೋಗ್ಬೇಕೋ, ನಿಮ್ ಬೆನ್ ಹತ್ತಬೇಕೋ? ಬೆನ್ ಹತ್ಬೇಕಾದ್ರೆ ಇಷ್ಟ ಕೆಲಸ ಮಾಡ್ರಿ. ಯಾರ ಧರ್ಮದ ಬೆನ್ ಹತ್ತಾರ ಅವ್ರಿಂದ ಬಾಕಿ ಎಲ್ಲ ಸಂಪತ್ತಿ ಬೆನ್ ಹತ್ತದ. ಸಂಪತ್ತಿ ಬೆನ್ ಹತ್ತಿರ ಜೀವನದಾಗ ಎಲ್ಲ ಕಳ್ಕೊತೀವಿ, ಎಲ್ಲ ಕಳ್ಕೊತೀವಿ.